ಸ್ನೇಹಿತರೆ ನಮಸ್ಕಾರ. ನಾವು ಜಗದೀಶ್ ಎಲ್ ಎಸ್ ಕುದುರೆ ಜಗದೀಶ್ ಅಂತ. ಇವತ್ತಿನ ಒಂದು ಬೆಳವಣಿಗೆಗಳು ಏನೋ, ಯಾರೋ ಒಬ್ಬ ಕಲಬುರ್ಗಿ ಭಾಗದ ಮಹಾನ್ ನಾಯಕ ಅಂತ ಹೇಳ್ಕೊಂಡು ಅಂತನು ಇವತ್ತು ನಮಗೆ ಒಂದು ವಿಡಿಯೋ ಮಾಡಿಬಿಟ್ಟಿದ್ದಾರೆ. ಪಾಪ ಪರ್ಸನಲ್ ಆಗಿ ಒಂದು ವಿಡಿಯೋ ಮಾಡಿಬಿಟ್ಟಿದ್ದಾರೆ. ಅವ್ರಿಗೋಸ್ಕರ ನಾನು ವಿಡಿಯೋ ಮಾಡ್ತಾ ಇರೋದು. ಮತ್ತೆ ಇನ್ನು ಈ ಮಹಾನ್ ನಾಯಕ ನೈಂಟಿ ಸೆವೆನ್ ಪರ್ಸೆಂಟ್ ಬೆಂಬಲ ಇದೆ ನಮ್ಗೆ ಅಂತ ಹೇಳ್ಕೊಂಡು ಅಂತ ಒಬ್ಬ ಮಹಾನ್ ನಾಯಕನ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹೇಳ್ಬೇಕು ಅಂತ ನಾನು ಬಂದಿರೋದು. ಈಗ ಮೊದಲನೇದಾಗಿ ಕಲಬುರಗಿ ಭಾಗದ ನಾಯಕ ಜಯರಾಮ್ ರಾಥೋಡ್ ಅವ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಏನಪ್ಪ ಒಂದಷ್ಟು ವಿಚಾರ ಅಂದ್ರೆ, ಈ ವ್ಯಕ್ತಿ ತಾನೇನ್ ಮಾತಾಡ್ತೀನಿ ಅನ್ನುವಂಥದ್ದು ಅನ್ನೋ ಒಂದು ಸ್ಥಿಮಿತದಲ್ಲೇ ಇಲ್ಲ. ಅವತ್ತೆಲ್ಲ ಮಾತಾಡುವಾಗ ಮಾತಾಡ್ಬಿಟ್ಟಿದ್ದಾರೆ, ಅವತ್ತೇನೋ ಮಾತಾಡಿದ್ದೀನಿ, ಆದ್ರೆ ಅವತ್ತು ಆ ಮಟ್ಟಿಗಿತ್ತು ಈ ಮಟ್ಟಿಗಿತ್ತು, ಅದಕ್ಕೆ ನಾನು ಈಗಲೂ ಕೂಡ ವಿಷಾದ ವ್ಯಕ್ತಪಡಿಸ್ತೀನಿ, ಅದನ್ನ ಮಾತಾಡಬಾರ್ದಾಗಿತ್ತು ಅಂತ ಹೇಳಿ ಇವತ್ತು ಅದನ್ನ ತಿಪ್ಪೆ ಸರ್ಸಕ್ ಹೋಗ್ತಾನೆ. ಇವರು ಇಂಥವರೆಲ್ಲ ನಮ್ಮ ಸಾರಿಗೆ ನೌಕರಿಗೆ ನಾಯಕರು. ಇಂಥವ್ರನ್ನೆಲ್ಲ ಅದ್ ಹೇಗೆ ನಮ್ಮ ಸಾರಿಗೆ ನೌಕರರು ಒಪ್ಕೊಳ್ತಾರೆ ಅಂತ ಅದನ್ನ ನಮ್ಮ ಸಾರಿಗೆ ನೌಕರೇ ತೀರ್ಮಾನ ಮಾಡಬೇಕು. ಮತ್ತೆ ಸಾರಿಗೆ ನೌಕರ ನಾಯಕನಾಗಿ ಇವನು ಏನು ಈ ತರ ಯಾಕೆ ಈ ರೀತಿ ಸಾರಿಗೆ ನೌಕರನ ದಿಕ್ತಪ್ಪಿಸುವಂತ ಕೆಲಸ ಮಾಡ್ತಾನೆ ಅನ್ನೋದನ್ನ ನಮ್ಮ ಸಾರಿಗೆ ನೌಕರರೇ ಅಂತವ್ರಿಗೆ ತಿಳಿ ಹೇಳ್ಬೇಕು. ಆಮೇಲೆ ಈತ ಅದೇ ಕಲಬುರಗಿ ಭಾಗದಲ್ಲಿ ಒಂದು ಸೊಸೈಟಿ ಚುನಾವಣೆ ನಡೀತು. ಅದರಲ್ಲಿ ತನ್ನ ಅಧಿಕಾರದ ಆಸೆಗೋಸ್ಕರ ಕೆಲವರು ನಿರ್ದೇಶಕರನ್ನ ರಾಜೀನಾಮೆ ಕೊಡಿಸಿ ತಾನು ಅಧಿಕಾರ ಹಿಡಿಬೇಕು ಹಿಡಿಬೇಕು ಹಿಡಿಲೇಬೇಕು ಅಂತ ಹೇಳಿ ಹೊರಟು ಅದರಲ್ಲಿ ಈತ ಆ ಹಿನ್ನಡೆ ಅನುಭವಿಸಿದ್ದಾನೆ. ನಿಮ್ಗೆ ಆಲ್ರೆಡಿ ಸಾರಿಗೆ ನೌಕರರು ಏನು ಎತ್ತ ಅನ್ನೋದೆಲ್ಲ ತೋರಿಸಿದ್ದಾರೆ. ಆತರ ತೋರಿಸಿದ್ರು ಕೂಡ ಈತ ಮತ್ತೊಮ್ಮೆ ಮಗದೊಮ್ಮೆ ಅದೇನು ಅದ್ಯಾವ ರೀತಿ ಸಮರ್ಥನೆ ಮಾಡ್ಕೊಳ್ಬೇಕು ಅಂತ ಬರ್ತಾನೆ ಗೊತ್ತಿಲ್ಲ. ಅದೊಂದು ವಿಚಾರ. ಇವನ್ಗೆ ಅದೇನೋ ಆ ಜಟ್ಟಿ ನೆಲಕ್ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ಮಟ್ಟಿಗೆ ಈ ವ್ಯಕ್ತಿ ಸಮರ್ಥನೆ ಮಾಡ್ಕೊಳಕ್ ಬರ್ತಾನೆ. ಆ ಒಂದು ಸಂಘಟನೆ ನಾಯಕನನ್ನ ಬಹಳ ಅವನು ಏನೋ ಒಂದು ಏನೋ ಬಹಳ ಸಾಧನೆ ಮಾಡ್ಬಿಟ್ಟಿದ್ದಾನೆ ಅಂತ ಹೇಳಿ ವಹಿಸ್ಕೊಳಕ್ ಬರ್ತಾನೆ. ಯಾರು ಈ ಜಯರಾಮ್ ರಾಥೋಡ್. ಅದ್ ಯಾವ ರೀತಿ ಏನು ಅಂತ ಅವನಿಗೆ ಅರ್ಥ ಆಗ್ಬೇಕು, ಅದ್ ನಮ್ಗಂತೂ ಅರ್ಥ ಆಗ್ತಾ ಇಲ್ಲ. ಅವನೇ ಬಿಡ್ಸಿ ಹೇಳ್ಬೇಕು ಯಾಕೆ ಏನ್ ಹಿಂಗೆ ವಹಿಸ್ಕೊಂಡ್ ಬರ್ತಾನೆ ಅಂತ.
ಆಮೇಲೆ ಈ ಮಹಾನ್ ಸಂಘಟನೆ ನಾಯಕ ನನಗೆ ನೈಂಟಿ ಸೆವೆನ್ ಪರ್ಸೆಂಟ್ ಬೆಂಬಲ ಇದೆ ಅಂತ ಹೇಳದಂತ ವ್ಯಕ್ತಿ ನಿನ್ನೆ ಯಾರು ಮಹಾದೇವನ್ನವರು ಮಾತಾಡಿದ್ದಾರೆ, ನಮ್ಮ ಸಾರಿಗೆ ನೌಕರರು. ಮಾತಾಡಿದಾಗ ಅಲ್ಲಿ ಒಂದು ವಿಚಾರ ಹೇಳ್ತಾನೆ, ಏನು ಒಂದ ಮೂವತ್ತು ಮೂರು ಸಾವಿರ ಜನಕ್ಕೆ ಒಂದು ಚಾರ್ಜ್ ಶೀಟ್ ಕೊಟ್ಟಿದೆ, ಅದ್ರ ಬಗ್ಗೆ ನಾನು ಚಿಂತಾಕ್ರಾಂತನಾಗಿದ್ದೀನಿ, ಬಹಳ ಯೋಚನೆ ಮಾಡ್ತಾ ಇದ್ದೀನಿ, ಅದನ್ನು ಸಾಲ್ವ್ ಮಾಡಬೇಕು ಅಂತ ಇದ್ದೀನಿ ಅಂತ ಹೇಳ್ತಾನೆ. ಇವನಿಗೆ ಯಾಕ್ರಿ ಆ ಚಿಂತೆ? ನಾನ್ ಕೇಳೋದು ಇವನ್ಗೆ ಯಾಕೆ ಆ ಚಿಂತೆ? ಇವನ್ ಮಾಡ್ಬೇಕಾಗಿದ್ದೇನು? ಸರಿಯಾಗಿರೋ ಸಾಮಾನಲ್ಲ, ಸರಿ ಸಮಾನ ವೇತನ, ಸರಿಯಾಗಿರೋ ಸಾಮಾನಲ್ಲ ಅಲ್ಲ ಸರಿ ಸಮಾನ ವೇತನ, ಇದನ್ ಜಾರಿ ಮಾಡಿಸೋ ಬಗ್ಗೆ ಅವನು ಯೋಚನೆ ಮಾಡ್ಲಿ. ಪಾಪ ಅಲ್ಲಿ ಏನು ಜಂಟಿ ಕ್ರಿಯಾ ಸಮಿತಿ ಅದೇನವತ್ತು ಹೋರಾಟ ಕರೆ ಕೊಟ್ಟಿದ್ರು, ಅವ್ರು ಏನ್ ಮಾಡ್ಬೇಕು, ಕಾನೂನು ಪ್ರಕಾರ ಏನ್ ಮಾಡ್ಬೇಕು, ಯಾವ ರೀತಿ ತಗೊಂಡ್ಬರ್ಬೇಕು ಅನ್ನೋದು, ಅದಕ್ಕೆ ಏನು ಒಂದು ಕ್ರಮ ತಗೊಳ್ಬೇಕು ಅನ್ನೋದು ಜಂಟಿ ಕ್ರಿಯಾ ಸಮಿತಿಗೆ ಗೊತ್ತಿದೆ. ಅದ್ರಲ್ಲಿರುವಂತ ಹಲವಾರು ಸಂಘಟನೆ ಮುಖಂಡರುಗಳು ಅದ್ರಲ್ಲಿ ಕಾರ್ಯನಿರತರಾಗಿದ್ದಾರೆ. ಇವನ್ದು ಅದ್ರ ಬಗ್ಗೆ ಯೋಚನೆ ಮಾಡ. ಪಾಪ ಮಾದೇವರು ಕೇಳೋದಕ್ಕೆ ಇವನ್ ಈ ತರ ದಿಕ್ ತಪ್ಪಿಸ್ತಾನೆ. ಇವನ್ಗೆ ಯಾಕೆ ಅದು ಯೋಚನೆ? ಇವನ್ ಮಾಡ್ಬೇಕಾಗಿದ್ದೇನೆ ಅದ್ ಮಾಡ್ಲಿ, ಇಲ್ಲ ತಟಸ್ಥವಾಗಿರ್ಲಿ. ಆಮೇಲೆ ಈ ತಡ್ ಈ ಮಹಾನ್ ಸಂಘಟನೆ ನೈಂಟಿ ಸೆವೆನ್ ಪರ್ಸೆಂಟ್ ಬೆಂಬಲ ಇರುವಂತ ನಾಯಕ ಅಲ್ಲಿ ಅದೇನಕ್ಕೆ ಅಂತ ಅವರೊಂದು ಇಂಟರ್ವ್ಯೂ ಮಾಡಿದ್ರು ನಿಗಮ ಚಾನೆಲ್ ಅವರು, ಅದು ನನಗೆ ಗೊತ್ತಿಲ್ಲ. ಅವರು ಯಾವ ಉದ್ದೇಶಕ್ಕೆ ಆ ವ್ಯಕ್ತಿಗಳನ್ನ ತಮ್ಮ ಚಾನೆಲ್ ನಲ್ಲಿ ಈ ಕರ್ಸಿ, ಇಲ್ಲ ಇವರೇ ಹೋಗಿ ಮಾಡಿದ್ರು, ಇಲ್ಲ ಅವರೇ ಕರ್ಸಿ ಮಾಡಿದ್ರು, ಅದ್ ನಮಗ್ ಗೊತ್ತಿಲ್ಲ. ಆದ್ರೆ ಆ ತಕ್ಷಣದಲ್ಲೇ ಉತ್ತರ ಕೊಡ್ಬೇಕಾದಂತ ವ್ಯಕ್ತಿಗಳು ಅದಾದ ಒಂದು ವಾರಗಳ ನಂತರ ಯೋಚನೆ ಮಾಡಿ ಅಳದು ತೂಗಿ ಅದ ಹಂಗ ಹಿಂಗ ಅಂತ ಎಲ್ಲ ಅಳದು ತೂಗಿ ಇವರು ಹೇಳಿಕೆ ಕೊಡ್ಬೇಕಾ? ಆ ತಕ್ಷಣದಲ್ಲೇ ಏನು ಅಂತ ಉತ್ತರ ಕೊಡ್ಬೋದಾಯ್ತಲ್ಲ. ಹಾಗಾಗಿ ಇಲ್ಲಿ ಕೊನೆಗೆ ತಿಪ್ಪೆ ಸಾರಿಸುವಂತ ಕೆಲಸ ಬಂದಿದ್ದಾರೆ. ಪಿ ಐ ಎಲ್ಲ ವಿಚಾರದಲ್ಲಿ ಆ, ಸಾರಿಗೆ ನೌಕರನ್ನ ನಾವು ಯಾಮಾರ್ಬಿಟ್ಟಿದೀವಿ ಅಂತ ಹೇಳಿ ಈಗ ಅದಕ್ಕೆ ನಮ್ ಕಡೆ ತಿಪ್ಪೆ ಸಾರಿಸೋ ಕೆಲಸ ಅಂತಾರೆ. ಆ ತಿಪ್ಪೆ ಸಾರಿಸೋ ಕೆಲಸಕ್ಕೆ ಈಗ ಮಹಾನ್ ಸಂಘಟನೆ ನಾಯಕರು ಮುಖಂಡರು ಅನ್ಕೊಂಡವರು ಈಗ ನಿಂತಿದ್ದಾರೆ. ಅವ್ರ ಹಿಂಬಾಲಕರು ಕೂಡ ಅದಕ್ಕೆ ಜೈ ಜೈ ಅಂತ ಇದ್ದಾರೆ. ಈಗೇನು ಜಂಟಿ ಕ್ರಿಯಾ ಸಮಿತಿ ಭಾಗದಲ್ಲಿ ಒಂದು ಹೋರಾಟ ನಡೆದಿತ್ತು, ಅದನ್ನ ಅವ್ರು ಮಾಡ್ತಾರೆ. ಆ ನೌಕರರಿಗೆ ಏನು ಆ ಚಾರ್ಜ್ ಶೀಟ್ ಸಂಬಂಧಪಟ್ಟ ಹಾಗೆ ಇನ್ನ ಹಲವಾರು ವಿಚಾರಗಳ ಬಗ್ಗೆ ಏನ್ ಮಾಡ್ಬೇಕು ಮಾಡ್ತಾರೆ. ಅದಕ್ಕೆ ತಾವುಗಳು ತಟಸ್ಥವಾಗಿರಿ. ಆಮೇಲೆ ನೀನು ಹಾಕಿದಂತ ಒಂದು ವಿಡಿಯೋಗೆ ನಿನಗೆ ಆ ನೈಂಟಿ ಸೆವೆನ್ ಪರ್ಸೆಂಟ್ ಬೆಂಬಲ ಇರುವಂತ ನಾಯಕ ನಿನ್ಗೆ ಹಾಕಿದ್ರಲ್ಲಪ್ಪ, ನಿನ್ನ ಅಕೌಂಟಲ್ಲೇ ನೀನು ಶೇರ್ ಮಾಡ್ಕೊಂಡಿದ್ದಿ, ಹಲವಾರು ಗ್ರೂಪ್ಗಳಿಗೂ ಕಳಿಸಿದ್ದಿ. ಅದರಲ್ಲೇ ಸಹ ಸಾರಿಗೆ ನೌಕರರು ಯಾವ ರೀತಿ ನಿನ್ಗೆ ಮಂಗಳಾರತಿ ಮಾಡಿದ್ದಾರೆ, ಇಷ್ಟೆಲ್ಲಾ ನೋಡ್ತಾ ಇದ್ದಿ. ಇಷ್ಟೆಲ್ಲಾ ನೋಡು ಕೂಡ ನೀನು ಮತ್ತೊಮ್ಮೆ ಮತ್ತೊಮ್ಮೆ ಅದೇನೋ ಕ್ಯಾಕ್ರಿಸಿ ಕ್ಯಾಕ್ರಿಸಿ ಅದೇನೇನೋ ತಿಂದು ಹೋಗುದ್ರುವೆ ಇಲ್ಲ ನನ್ಗೇನು ಉಗ್ದೇ ಇಲ್ಲ ಅನ್ನೋ ಲೆಕ್ಕದಲ್ಲಿ ನೀನು ಮತ್ತೊಮ್ಮೆ ಮತ್ತೊಮ್ಮೆ ಬರ್ತಾ ಇದೀಯ. ಒಟ್ನಲ್ಲಿ ನೀನು ನಿಂದೇನೋ ಬಿಡು, ನೀನು ಆಲ್ಮೋಸ್ಟ್ ನೀನು ನಾನು ಆಲ್ರೆಡಿ ಮೊದ್ಲೇ ಹೇಳ್ಬಿಟ್ಟಿದೀನಿ ದುರಂತ ನಾಯಕ ನೀನು ಅಂತ. ಆ ದುರಂತ ನಾಯಕ ನೀನು ಜೊತೆಗೆ ಇನ್ನು ಹಲವಾರು ಜನ ನಿನ್ ಜೊತೆ ಒಟ್ಟೊಟ್ಟಿಗೆ ಬರ್ತಾ ಇದ್ದಾರೆ ದುರಂತ ನಾಯಕರಾಗೋದಕ್ಕೆ, ಆಯ್ತಾ? ಆಮೇಲೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಎರಡನೇ ಭಾಗವಾಗಿ ಇನ್ನೊಂದು ಎರಡನೇ ಸಾಲಿನ ನಾಯಕರು ಕೂಡ ದುರಂತ ನಾಯಕರಾಗೋದಕ್ಕೆ ಬರ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಎರಡನೇ ಹಂತದ ನಾಯಕರು ಕೂಡ ದುರಂತ ನಾಯಕರಾಗಕ್ಕೆ ಕೆಲವರು ಹಿಂದೆ ಅವನ ಹಿಂದೆ ಸಾಲ್ಗಟ್ಟು ನಿಂತಿದ್ದಾರೆ. ಅದರಲ್ಲಿ ಕೆಲವರು ಪಾಪ ಆಚೆ ಬಂದ್ರು, ಕೆಲವರು ಇನ್ನ ಅಲ್ಲೇ ಇದ್ದಾರೆ ದುರಂತ ನಾಯಕ ಅಂತ ಅನ್ಸ್ಕೊಳಕ್ಕೆ. ಆಮೇಲೆ ಇದೇನು ಈ ಮಹಾನ್ ಸಂಘಟನೆ ನಾಯಕ ಅನ್ಸ್ಕೊಳ್ತಾನೆ, ಇವೊಂದು ಮನಸ್ಥಿತಿನೇ ಈಗ ನನಗೆ ಅದ ಅರ್ಥ ಆಗ್ತಾ ಇಲ್ಲ. ಇವನ್ ಮನಸ್ಥಿತಿ ಹೇಗೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಇವನ್ ಮನಸ್ಥಿತಿ ಏನು ಎತ್ತ ಅನ್ನೋದೇ ಒಂದು ಬಹಳ ಬಹಳ ಗೊಂದಲಮಯ. ಇವನ್ ಏನಾದ್ರೂ ಹುಚ್ಚನಾಗಿ ಕಡದ್ಬಿಟ್ಟು ಏನಾದ್ರು ಹಿಂಗಾಡ್ತಾನೆ ಏನೋ ಗೊತ್ತಾಯ್ತಲ್ಲ. ಅವತ್ತು ಇವನ ಒಂದು ಹೋರಾಟಕ್ಕೆ, ಸಾರಿಗೆ ನೌಕರು ಸರ್ಕಾರಿ ನೌಕರು ಅನ್ನೋ ಹೋರಾಟಕ್ಕೆ ಅದೇ ಹಳೇ ಸಂಘಟನೆಯಲ್ಲಿ ಗುರುಸ್ಕೊಂಡಿದ್ದಂತ ಹಲವಾರು ನಾಯಕರು ಬಂದಿದ್ರು, ಹಲವಾರು ಮುಖಂಡರುಗಳು ಇವನ್ ಜೊತೆ ಕೈ ಜೋಡಿಸಿದ್ರು. ಅವತ್ತು ಅದೇ ಸಂಘಟನೆ ಮುಖಂಡರು ಎ ಟಿ ಸಿ ಆಗಿರ್ಬೋದು, C I T U, I I T C ಯಾವುದೇ ಆಗಿರ್ಬೋದು, ಮಹಾಮಂಡಲ ಆಗಿರ್ಬೋದು, ಆ ಎಲ್ಲಾ ಸಂಘಟನೆಯಲ್ಲಿ ಗುರುಸ್ಕೊಂಡಂತ ಮಹಾನ್ ನಾಯಕರು ಸಾರಿಗೆ ನೌಕರು ಸರ್ಕಾರಿ ನೌಕರು ಅನ್ನೋ ಅಜೆಂಟಕ್ಕೆ ಕೈ ಜೋಡಿಸಿದ್ರು. ಆದ್ರೆ ಇವನ್ ಯಾವಾಗ ಒಂದು ತಗೊಂಡೋಗಿ ಒಂಬತ್ತು ಬೇಡಿಕೆ ಮಾಡ್ಕೊಂಬಂದ, ಅದು ಇವನ್ ಬೇಡಿಕೆಗಳಲ್ಲ, ಅದು ಸರ್ಕಾರ ಕೊಟ್ಟಂತ ಬೇಡಿಕೆ, ಮತ್ತೆ ನಮ್ಮ ಸಂಸ್ಥೆ ಅಧಿಕಾರಿಗಳು ಈ ತರ ಬೇಡಿಕೆ ಸಲ್ಸಪ್ಪ ಅಂತ ಕೊಟ್ಟಂತ ಬೇಡಿಕೆಗಳು, ಅದು ಇವಂದು ಸ್ವಂತ ಹುಟ್ಟಾಕೊಂಡಂತ ಬೇಡಿಕೆಗಳಲ್ಲ. ಅವತ್ತು ಅಷ್ಟು ಜನ ಆ ಸಂಘಟನೆಯಲ್ಲಿ ಇದ್ದಂತ ನಾಯಕರು ಆ ಸಂಘಟನೆನ ಹವ್ಯಾಚವಾಗಿ ಬೈದು, ಇಲ್ಲ ನೀನ್ ಹಿಂಗ್ ಮಾಡ್ತಾ ಇದ್ದೆ ಹಂಗ್ ಮಾಡ್ತಾ ಅಂತ ಬೈದು, ಅದರಲ್ಲೂ ನಮ್ಮ ಮೈಸೂರು ಭಾಗದ ಶಿವಕುಮಾರ್ ಅಂತೂ ಭಯಂಕರವಾಗಿ ಆ ಸಂಘಟನೆಯನ್ನ ತೆಜೋದೆ ಮಾಡಿದ್ರು, ಮುಖಂಡರು ಕೂಡ ತೆಜೋದೆ ಮಾಡಿದ್ರು. ಆದ್ರೂ ಕೂಡ ಸಂಘಟನೆ ಮುಖಂಡರುಗಳು ಯಾವುದೇ ಒಬ್ಬ ಅವರು ಕೂಡ ನಮ್ಮ ಸಾರಿಗೆ ನೌಕರು ಅಂತ ಏನೋ ಅವ್ರ ಮನಸ್ಥಿತಿಯಲ್ಲಿ ಇತ್ತೋ ಏನೋ ಗೊತ್ತಿಲ್ಲ, ಆದ್ರೆ ಅವ್ರ ವಿರುದ್ಧ ಯಾರು ಕೂಡ ಒಂದು ಕಂಪ್ಲೇಂಟ್ ಮಾಡೋದಾಗ್ಲಿ, ಇಲ್ಲ ಅವರನ್ನ ಮತ್ತೊಂದು ಮಗದೊಂದು ರೀತಿ ಶಿಕ್ಷೆಗೆ ಒಳಪಡಿಸುವಂತದ್ದು ಅಧಿಕಾರಿಗಳಿಗೆ ಹೇಳಿ, ಇಲ್ಲ ಒತ್ತಡ ಹಾಕಿ ಶಿಕ್ಷೆಗೆ ಒಳಪಡಿಸುವಂತ ಕೆಲಸನಾಗ್ಲಿ ಮತ್ತೊಂದನ್ನಾಗ್ಲಿ ಮಾಡ್ಲಿಲ್ಲ. ಅವರು ಬಹಳ ತಾಳ್ಮೆಯಿಂದ ಸಂಯಮದಿಂದ ಯಾರ್ಯಾರು ಏನೇನ್ ಮಾಡ್ತಾರೆ ಮಾಡ್ಲಿ ಅಂತ ನೋಡ್ಕೊಂಡಿದ್ರು. ಆದ್ರೆ ಅವರು ಕೂಡ ಅವತ್ತೇನು ವಿಚಲಿತರಾಗಿದ್ರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಯಾರಿಗೂ ಕೂಡ ಒಂದು ಶಿಕ್ಷಾದೇಶಗಳ ಆಗೋ ರೀತಿ ಒಂದು ಕಂಪ್ಲೇಂಟ್ ಕೊಡೋದಾಗ್ಲಿ, ಸಂಸ್ಥೆ ಮೇಲೆ ಸಂಸ್ಥೆಯಲ್ಲಿ ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಡುವಂತದ್ದಾಗ್ಲಿ, ಇಲ್ಲ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿ ಅವ್ರನ್ನ ಪೊಲೀಸ್ ಸ್ಟೇಷನ್ಗೆ ಅಲ್ಸೋಂತ ಕೆಲಸ ಆಗ್ಲಿ, ಇಲ್ಲ ಇನ್ನೊಬ್ರನ್ನ ಮತ್ತೊಬ್ರನ್ನ ಎತ್ಕಟ್ಟಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಏನೋ ಒಂದ್ ರೀತಿ ದಿಕ್ ತಪ್ಪಿಸ್ಬೇಕು, ಅವ್ರನ್ನ ಕುಗ್ಗಿಸ್ಬೇಕು ಅಂತ ಕೆಲ್ಸನ ಆ ಸಂಘಟನೆಗಳು, ಆ ಮಹಾ ಸಂಘಟನೆಗಳಿದ್ದಂತ ನಾಯಕರು ಸಾರಿಗೆ ನೌಕರು ಸರ್ಕಾರಿ ನೌಕರು ಅಜೆಂಟಕ್ಕೆ ಸೋತು ಬಂದಾಗ ಆ ಸಂಘಟನೆ ನಾಯಕರು ಅಂತ ಕೆಲಸನ ಮಾಡ್ಲಿಲ್ಲ ಪಾಪ. ಮಹಾಮಂಡಲ ಆಗ್ಲಿ, ಸಿ I T ಆಗ್ಲಿ, ಎ ಟಿ ಸಿ ಆಗ್ಲಿ, ಎ ಟಿ ಸಿ ಆಗ್ಲಿ ಯಾರೂ ಮಾಡ್ಲಿಲ್ಲ. ಆದ್ರೆ ಇವತ್ತು ಈ ಮಹಾನ್ ಸಂಘಟನೆ ನಾಯಕ ತನ್ನ ಸಂಘಟನೆಯಲ್ಲಿ ಗುರುತಿಸ್ಕೊಂಡಂತ ವ್ಯಕ್ತಿಗಳು ಆಚೆ ಹೋಗ್ತಾ ಇದ್ದಾರೆ ಅಂದ್ರೆ ಅವರಿಗೆ ಯಾವ ರೀತಿ ಅವ್ರನ್ನ ಕಟ್ಟಾಕ್ಬೇಕು, ಅವ್ರನ್ನ ಯಾವ ರೀತಿ ಅವ್ರನ್ನ ಕುಗ್ಗಿಸ್ಬೇಕು ಅನ್ನೋ ರೀತಿ ಇವನು ಮಾಡ್ಕೊಳ್ತಾನೆ. ಅದರಲ್ಲಿ ಮೊದಲನೇ ಉದಾಹರಣೆ ನಾನೇನೆ. ನಾನು ಇವನಿಗೆ ಪಾಪ ಅವತ್ತು ಮನೆ ಬಾಡಿಗೆ ಕಟ್ಟಕ್ ಕಾಸಿಲ್ಲ ಅಂತ ಹೇಳಿ ಬೆಳಗಾವಿ ಹೋರಾಟದ ಸಮಯದಲ್ಲಿ ಒಂದು ವಾಯ್ಸರೆ ಕಟ್ಬಿಟ್ಟಿದ್ದೆ. ಅದನ್ನ ಕೇಳಿ ಹಲವಾರು ಜನ ನಮ್ಮ ಸಾರಿಗೆ ನೌಕರರು ಪಾಪ ಇವನಿಗೆ ಲಕ್ಷಾಂತರ ರೂಪಾಯಿ ದುಡ್ಡು ಹಾಕಿದ್ರು. ಆದ್ರೆ ಇವನು ನನ್ನ ವಿರುದ್ಧ ಹೋಗಿ ಕೇಂದ್ರ ಕಚೇರಿಯಲ್ಲಿ ಕಂಪ್ಲೇಂಟ್ ಕೊಡ್ತಾನೆ. ಅದಾದ ನಂತರದಲ್ಲಿ ಇನ್ನು ಹಲವಾರು ಜನ ಇವತ್ತು ಅದೇ ಸಂಘಟನೆಯಲ್ಲಿ ಇದ್ದಂತ ಮುಖಂಡರುಗಳು ಅದೇ ಸಂಘಟನೆಯಲ್ಲಿ ಹಲವಾರು ರೀತಿ ಹೋರಾಟಗಳಲ್ಲಿ ಪಾಲ್ಗೊಂಡು ಡಿಸ್ಮಿಸ್ ಆಗಿ ಆಚೆ ಇದ್ದಾರೆ, ವಜಾಗಿದ್ದಾರೆ, ಅವ್ರು ಇನ್ನ ಎಫ್ I R ಹಾಕ್ಸ್ಕೊಂಡಿದ್ದಾರೆ, ಅವ್ರು ಇನ್ನ ಡ್ಯೂಟಿಗೆ ಬರಕ್ ಸಾಧ್ಯ ಇಲ್ಲ. ಅಂತವ್ರ ವಿರುದ್ಧ ಇವನು ಹೋಗಿ ಅಲ್ಲೆಲ್ಲೋ ಒಂದ್ ಕಡೆ ಕಂಪ್ಲೇಂಟ್ ಕೊಡೋದು, ಅವ್ರ ಮನಸ್ಸು ಸ್ಥಿತಿನ ಕುಗ್ಗಿಸುವಂತ ಕೆಲಸನ ಮಾಡ್ತಾನೆ. ಇತ್ತೀಚೆಗೆ ಆ ಸಂಘಟನೆಯಿಂದ ಆಚೆ ಬಂದಂತ ವ್ಯಕ್ತಿಗಳಿಗೆ ನೀವು ಈ ತರ ಹಣಕಾಸು ಕೇಳಿದ್ರು, ಇನ್ನೊಂದು ಮತ್ತೊಂದು ಆರೋಪ ಮಾಡ್ತಾನೆ, ಅವು ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ. ಈಗ ನನಗೂ ಕೂಡ ಕಂಪ್ಲೇಂಟ್ ಕೊಟ್ಟ, ಅದು ನನ್ನ ವಿರುದ್ಧ ಯಾವುದೇ ಪೂರಕ ದಾಖಲೆಗಳ ಸಾಕ್ಷ್ಯಾಧಾರಗಳಿಲ್ಲ. ಇನ್ನೇನೋ ಮಾಡಬೇಕು ಮಾಡಿದಾನಷ್ಟೇ. ಹಾಗಾಗಿ ಇನ್ನು ಹಲವಾರು ಜನ ಇತ್ತೀಚೆಗೆ ಯಾರೋ ಒಬ್ರು ಸೊಸೈಟಿ ನಿರ್ದೇಶಕರನ್ನ ಎಲ್ಲೋ ಒಂದು ಕಡೆಗೆ ಏನೋ ಒಂದು ಒಂದು ಬಲ ಇದೆ ಅಂತ ಏನೋ ಇಲ್ಲ ಮತ್ತೊಂದು ಮಗದೊಂದು ಇಲ್ಲ ಸಂಘಟನೆಗೆ ಈ ತರ ಮಾಡಿದ್ರು ಅಂತ ಹೇಳಿ ಇವನು ಅವರನ್ನ ಇನ್ನೊಂದು ರೀತಿ ಟಾರ್ಗೆಟ್ ಮಾಡಿ ಅವರನ್ನ ಯಾವುದೋ ಒಂದ್ ರೀತಿ ಹಿಂಸೆ ಕೊಡಬೇಕು ಅನ್ನೋ ರೀತಿ ಇವನು ಮಾಡ್ತಾನೆ. ಈ ಮನಸ್ಥಿತಿ ಉಳ್ಳಂತ ಒಬ್ಬ ನಾಯಕ ಸಾರಿಗೆ ನೌಕರ ಪಾಲಿಗೆ ಉತ್ತಮ ನಾಯಕನಾಗಕ್ಕೆ ಸಾಧ್ಯನಾ? ಹಾಗಾಗಿ ದಯವಿಟ್ಟು ನಮ್ಮೆಲ್ಲ ಸಾರಿಗೆ ನೌಕರರು ಈ ಎಲ್ಲಾ ವಿಚಾರಗಳನ್ನ ಕೂಲಂಕುಷವಾಗಿ ಯೋಚನೆ ಮಾಡಿ ದಯವಿಟ್ಟು ಈತನ ಆಚೆ ಇಡಿ. ಆಮೇಲೆ ಈ ಮಹಾ ಸಂಘಟನೆ ನಾಯಕನಿಗೆ ನಾನು ಮತ್ತೊಮ್ಮೆ ಹೇಳ್ತೀನಿ, ಬೇಡಪ್ಪ, ನಿನ್ ಕೈಲಿ ಏನೂ ಆಗಲ್ಲ ಕಂದ, ಸುಮ್ನೆ ಇದ್ಬಿಡಕಂದ, ಸೈಡಲ್ಲಿ ಇದ್ಬಿಡಕಂದ, ನೀನು ಏನೂ ಆಗಲ್ಲ ಕಣ. ನಿನ್ಗೆ ಹಲವಾರು ಬಾರಿ ನಾನೇ ಯಾವ್ದೋ ಮ್ಯಾನಿಫೆಸ್ಟ್ ತರಿಸಿ ಪ್ರಣಾಳಿಕೆ ತರಿಸ್ತೀನಿ ಅಂದಾಗ್ಲೇ ನಾನು ಹೇಳಿದೆ, ನೀನ್ ಜಾರಿ ಮಾಡಿಸಿದ್ರೆ ನಿಮ್ ಮನೆ ಬಾಗ್ಲಲ್ಲಿ ನೀನ್ ಈಚೆ ಬಂದ ತಕ್ಷಣ ಶೂ ಪಾಲಿಶ್ ಮಾಡ್ಕೊಂಡ್ ಕೂತ್ಕೊಳ್ತೀನಿ.
ಅಂತ. ನೀನ್ ಆ ಕೆಲಸ ಮಾಡಕ್ ಆಗಲ್ಲ. ಆಮೇಲೆ ನೀನು ನೀನೇ ಒಂದ್ ಕಡೆ ಹೇಳಿದೀಯ, ಏನೋ ಪ್ರಣಾಳಿಕೆ ಇದೆ, ಅದಂಗಾಗಿ ನಾವು ಉಸಿರಾಡ್ತಾ ಇದ್ದೀವಿ ಅಂತ. ನೀನ್ ಬರೀ ನಿನ್ನ ಉಸಿರಾಟ ಆಡಕ್ಕೋಸ್ಕರನಷ್ಟೇನೆ ಸಾರಿಗೆ ನೌಕರರು ಬಳಸ್ಕೊತಾ ಇದೀಯ. ಸಾರಿಗೆ ನೌಕರರು ಉಸಿರಾಡೋಕೆ, ನೆಮ್ಮದಿಯಲ್ಲಿ ಜೀವನ ಮಾಡೋ ಅಂತದಕ್ಕೆ ನೀನೇನು ಪ್ರಯತ್ನ ಇಲ್ಲ ನಿಂದು. ನಿನ್ನ ಉಸಿರಾಟ, ನೀನ್ ಜೀವಂತವಾಗಿರಕ್ಕೆ, ನೀನು ಒಂದು ನೆಲೆ ಕಂಡ್ಕೊಳಕ್ಕಷ್ಟೇ ಸಾರಿಗೆ ನೌಕರನ್ನ ಮತ್ತೆ ಅಲ್ಲಿ ಏನೋ ಒಂದು ಹೋರಾಟ ಅಂತೊಂದು ಮತ್ತೊಂದು ಅಂತ ಹೇಳ್ಕೊಂಡು ನೀನು ನಿನ್ ಜೀವನ ಕಟ್ಕೊಳ್ಳೋಕ್ಕೋಸ್ಕರ ನೀನು ಇಲ್ಲಿ ಬಂದಿದೀಯ. ದಯವಿಟ್ಟು ಈ ಕೆಲಸನ ಬಿಡು ಕಂದ, ಮಹಾನ್ ಸಂಘಟನೆ ನಾಯಕ ಕಂದ, ನೀನ್ ಬಿಡೋ, ನೀನ್ ಏನಕ್ಕೂ ಲಾಯಕ್ಕಿಲ್ಲ, ನೀನ್ ಅನಾಲಾಯಕ ಅಂತ ಪಾಪ ಅವತ್ತೆಲ್ಲ ಕರಿತಾ ಇದ್ರು. ನಾನು ಅಯ್ಯೋ ಯಾಕೆ ಕರಿತೀರಿ ಬಿಡ್ರ ಪಾಪ, ಓಲಿ ಅವ್ರು ಮಾಡೋದ್ ಮಾಡ್ಲಿ ಅಂತ ಹೇಳ್ತಾ ಇದ್ದೆ. ಅದು ಈಗ ಗೊತ್ತಾಗ್ತದೆ ನೀನ್ ನಿಜವಾಗ್ಲೂ ಅನಾಲಾಯಕ್ಕೆ, ನಿನ್ ಕೈಲಿ ಏನೂ ಆಗಲ್ಲ. ದಯವಿಟ್ಟು ತಟಸ್ಥವಾಗಿರುವಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು ತಟಸ್ಥವಾಗಿರು. ಸಾರಿಗೆ ನೌಕರಿಗೆ ಏನೋ ಕೊಡ್ಸೋದನ್ನ ಯಾರೋ ಒಬ್ರು ಕೊಡಿಸ್ತಾರೆ, ಅವ್ರು ತಗೊಳ್ತಾರೆ, ನೀನ್ ದಯವಿಟ್ಟು ತಟಸ್ಥವಾಗಿರು. ಅದ್ರ ಜೊತೆಗೆ ಅದ್ರ ಜೊತೆಗೆ ನಿನಗೆ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ನಿನ್ನ ಅಕೌಂಟ್ ಅಲ್ಲಿ ಹಲವಾರು ಜನ ಯಾವ್ಯಾವ ರೀತಿ ಉಗ್ದಿದ್ದಾರೆ, ಮುಖ ತೊಳ್ಕೋಬೇಕು ನೀನು ಅವ್ರು ಉಗ್ದಿರೋಂತ ಇದಕ್ಕೆ, ಆ ಮಟ್ಟಿಗೆ ಉಗ್ದಿದ್ದಾರೆ. ಹಾಗಾಗಿ ಈ ಕೆಲಸನ ಬಿಟ್ಬಿಟ್ಟು ದಯವಿಟ್ಟು ನೀನ್ ತಟಸ್ಥವಾಗಿರುವಂತ ಹೇಳಕ್ ಮತ್ತೊಮ್ಮೆ ಮಗದೊಮ್ಮೆ ಹೇಳಕ್ ಇಷ್ಟಪಡ್ತೀನಿ. ಬೇಡ, ನಾವು ಒಳ್ಳೇದಾಗಿ ಹೇಳ್ತಾ ಇದ್ದೀವಿ. ಬೇರೆಯವರಾದ್ರೆ ಪಾಪ ಬೇರೆ ಸಹ ನೌಕರಾದ್ರೆ ನಿನ್ಗೆ ಫೋನ್ ಮಾಡಿ ಕೆಟ್ಟದಾಗಿ ಅವ್ಯಾಚ ಪದಗಳು ಅವು ಇವು ಬಳಸ್ತಾರೆ. ಅಲ್ಲೇ ಸಾಮಾಜಿಕ ಜಾಲದ ಫೇಸ್ಬುಕ್ ಅಲ್ಲೇ ನಿನ್ಗೆ ಯಾವ ರೀತಿ ಪದ ಬಳಕೆ ಮಾಡಿದ್ದಾರೆ ನೀನೇ ನೋಡ್ಕೋ. ಹಾಗಾಗಿ ನೀನ್ ನಿಜವಾಗ್ಲೂ ತಟಸ್ಥವಾಗಿದ್ಬಿಡು. ಆಮೇಲೆ ದೊಡ್ಡದಾಗಿ ಏನೋ ಕೊಚ್ಕೊಂಡಿದೀಯಲ್ಲಪ್ಪ, ಯಾರೋ ಮಹಾದೇವನ್ನವ್ರು ಮಾತಾಡಿರೋದಕ್ಕೆ, ಅವ್ರು ಮಹಾದೇವನ್ನವ್ರು ಕೇಳಿದಿರೋದಕ್ಕೆ ಯಾವುದಕ್ಕೂ ನಿನ್ನಲ್ಲಿ ಒಂದು ಉತ್ತರ ಇಲ್ಲ. ಆಮೇಲೆ ಅಲ್ಲಿ ಇನ್ನೊಂದು ವಿಚಾರ ಹೇಳ್ತೀಯ ನೀನು, ನಾನು ಮೂವತ್ ಮೂರ್ ಸಾವಿರ ಜನ ಚಾರ್ಜ್ ಶೀಟು ಅಂತ. ಮೂವತ್ ಮೂರ್ ಸಾವಿರ ಜನ ಎಲ್ಲಪ್ಪ, ಮೂವತ್ ಸಾವಿರ ಜನ ಏನೋ ಒಂದು ಅಪ್ರಾಕ್ಸಿಮೇಟ್ ಅಂತ ಏನೋ ಮಾಧ್ಯಮದಲ್ಲಿ ನಾನು ನೋಡಿದೀನಿ, ಅದಿರ್ಬೋದು. ನೀನು ಏನೋ ಮೂವತ್ ಮೂರ್ ಸಾವಿರ ಜನ ಐತೆ, ಅದೆಷ್ಟು ಅಂತ ನಮಗೂ ಗೊತ್ತಿಲ್ಲ, ಇರ್ಲಿ ಪಾಪ, ಅಂಕಿ ಅಂಶ ತಗೊಂಡಿದ್ಯೇನೋ. ಆ ಜಂಟಿ ಕ್ರಿಯೆ ಸಮಿತಿ ಏನ್ ಮಾಡ್ಬೇಕು ಅದನ್ನ ಮಾಡ್ತದೆ ಕಂದ, ನೀನ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ. ನಿಂದೇನು ಸರಿ ಸಾಮಾನು ಸರಿ ಅಲ್ಲ, ಸರಿ ಸರಿಯಾಗಿರೋ ಸಾಮಾನು ಅಲ್ಲ, ಸರಿ ಸರಿ ಸಮಾನ ವೇತನ, ಅದ್ರ ಬಗ್ಗೆ ಯೋಚನೆ ಮಾಡೋ ಕಂದ ನೀನು. ದಯವಿಟ್ಟು ಬಿಟ್ಬಿಡಪ್ಪ ಕಂದ, ಬಿಟ್ಬಿಡು ಕಂದ, ನಿನ್ ಕೈಲಿ ಏನೂ ಆಗೋದಿಲ್ಲ. ಈಗ್ಲೂ ಹೇಳ್ತೀನಿ, ಈಗ್ಲೂ ಬರ್ಕೊಡ್ತೀನಿ. ನೀನ್ ದೊಡ್ಡದಾಗಿ ಹೇಳಿದ್ಯಾ, ನಾವ್ ವಾಟ್ಸಾಪ್ ಅಲ್ಲಿ ಹಾರ ಹಾಕೊಳ್ಳೋರು ಪಾರ ಹಾಕೊಳ್ಳೋರಲ್ಲ, ವಾಟ್ಸಾಪ್ ಅಲ್ಲಿ ಹಾರ ಹಾಕೊಳ್ಳೋರು ವಾಟ್ಸಾಪ್ ಅಲ್ಲಿ ಹಾರ ಹಾಕೊಳ್ಳೋರು ಏನು ಮಾಡ್ತಾ ಇಲ್ಲ. ನೀನು ವಾಟ್ಸಾಪ್ ಫೇಸ್ಬುಕ್ ಅಲ್ಲೇ ಹಾರ ಹಾಕೊಳ್ತಾ ಇದ್ದಿ, ಹಂಗೆ ನೀನು ಏನು ಮಾಡಕ್ ಸಾಧ್ಯ ಇಲ್ಲ ಅಂತ ಆಯ್ತಲ್ಲಿಗೆ.
ವಾಟ್ಸಪ್ ಅಲ್ಲಿ ಹಾರ ಹಾಕೊಳ್ಳೋರು ಅದು ಮಾತಾಡಿದ್ರು ಇದ್ ಮಾತಾಡಿದ್ರು ಏನು ಬಂದ್ ಮಾಡಿಸ್ತಾ ಇಲ್ಲ ಅಂತ ನೀನೇ ಹೇಳಿದ್ಯಾ? ಯಾರು ಮಹಾದೇವನ್ನವ್ರು ಕೇಳಿರೋದಕ್ಕೆ. ಈಗ ನೀನು ವಾಟ್ಸಪ್ ಫೇಸ್ಬುಕ್ ಅಲ್ಲಿ ಇದನ್ನೆಲ್ಲ ವಿಡಿಯೋ ಮಾಡ್ಬಿಡ್ತೀಯ. ಹಂಗ ನೀನು ವಾಟ್ಸಪ್ ಅಲ್ಲಿ ಹಾರ ಹಾಕೊಳ್ಳೋದಷ್ಟೇ, ನೀನ್ ನೇರವಾಗಿ ನಿಂದೇನು ಇಲ್ಲ ಹಂಗಾರೆ ಪ್ರಯತ್ನ. ಒಟ್ನಲ್ಲಿ ನಿನ್ನ ಒಂದು ಏನು ನಿನ್ನ ಒಂದು ಆಟಗಳನ್ನ ಅವನ್ನ ನೇರವಾಗಿ ಒಪ್ಕೊಳ್ತಾ ಇದೀವಿ ಒಂದು ಇಂಡೈರೆಕ್ಟ್ ಆಗಿ. ಹಾಗಾಗಿ ದಯವಿಟ್ಟು ನಾನು ಆ ಮಹಾನ್ ಸಂಘಟನೆ ನೈಂಟಿ ಸೆವೆನ್ ಪರ್ಸೆಂಟ್ ಬೆಂಬಲ ಇರುವಂತ ಮಹಾನ್ ಸಂಘಟನೆ ನಾಯಕ, ಅವ್ರ ಹಿಂಬಾಲಕರು, ಅಂಧ ಅಂಧ ಭಕ್ತರುಗಳಿಗೆ, ಅಂಧ ಭಕ್ತರುಗಳು ಕೆಲವರು ಏನೇನೋ ಹೇಳ್ತೀರಿ, ಅವ್ರ ಹಂಗ್ ಮಾಡ್ಬೇಕಾಯ್ತು ಅಲ್ಲಪ್ಪ, ಅವ್ರ ಹಂಗ್ ಮಾಡ್ಬೇಕಾಯ್ತು ಇವ್ರು ಮಾಡ್ಬೇಕಾಯ್ತಲ್ಲ. ಯಾರು ಪ್ರಣಾಳಿಕೆ ತರಿಸಿದ್ರೆ ಅವ್ನು ಹೋರಾಟ ಕರೆ ಕೊಡಕ್ಕೆ ತಾಕತ್ತಿಲ್ಲ ಅಂದ್ರೆ ಅವನಿಗೆಲ್ಲ ಸುಂಡೋಗವಂತೆ, ಏನು ಇಲ್ವಂತೆ ತಾಕತ್, ಅವನ್ ಸಾಮಾನು ಸುಂಡೋಗದಂತೆ. ಯಾರ್ದಾರು ಸಾಮಾನು ಕೊಡಿ ಅವನಿಗೆ ಹೋರಾಟ ಕರೆ ಕೊಡಕ್ಕೆ ತಾಕತ್ ಬರ್ಲಿ. ಹಾಗಾಗಿ ಈ ರೀತಿ ನೀವು ವಾಟ್ಸಾಪ್ ಅಲ್ಲಿ ಚರ್ಚೆ ಮಾಡೋದನ್ನ ದಯವಿಟ್ಟು ಬಿಟ್ಟು ನಿಮ್ಮ ಏನು ಮಹಾನ್ ಸಂಘಟನೆ ನಾಯಕ ಇದ್ದಾನೆ ಅವನಿಗೆ ಹೇಳಿ ಹೋರಾಟ ಕರೆ ಕೊಡಕ್ಕೆ ಹೇಳಿ. ಹೋರಾಟ ಕರೆ ಕೊಟ್ಟು ಎಲ್ಲಾ ಸಂಘಟನೆಯನ್ನು ಒಮ್ಮತಕ್ಕೆ ತಗೊಂಡು ಅವನು ಹೋರಾಟ ಯಶಸ್ವಿ ಮಾಡ್ಲಿ. ಏನ್ ಜಂಟಿ ಕ್ರಿಯೆ ಸಮಿತಿ ಮಾಡ್ತಾ ಇದೆ ಆ ರೀತಿ ಮಾಡಕ್ಕೆ ಹೇಳಿ. ಸರ್ಕಾರ ಆಮೇಲೆ ಮಹಾದೇವ್ ಅವರು ಕೇಳಿದ್ದಾರೆ, ಇಬ್ರು ಒಟ್ಟಿಗೆ ನಮ್ಮವರು ಇಬ್ರು ಒಟ್ಟಿಗೆ ಕೊರಿ ಕರೀರಿ, ನೀವ್ ಯಾವ್ದು ಕೊಡ್ತೀರಿ ಕೊಡಿ ಅಂತ ಕೇಳಿ ಅಂತ ಹೇಳಿದ್ದಾರೆ. ಆ ತರ ಕೆಲಸನಾದ್ರೂ ಮಾಡು ಅಂತ ಹೇಳಿ ಆ ನೈಂಟಿ ಸೆವೆನ್ ಪರ್ಸೆಂಟ್ ಬೆಂಬಲ ಇರುವಂತ ಮಹಾನಾಯಕನಿಗೆ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ನೀನು ಸುಮ್ನೆ ಅನಾವಶ್ಯಕ ಸಾರಿಗೆ ನೌಕರನ್ನ ನೌಕರ ನೌಕರ ಮಧ್ಯೆನೆ ವೈಷಮ್ಯ ತಂದಾಕುವಂತ ಕೆಲಸನ ಮತ್ತೊಮ್ಮೆ ಮತ್ತೊಮ್ಮೆ ಮುಂದುವರಿಸ್ತಾ ಇದ್ದಿ. ಆ ಕೆಲಸನ ದಯವಿಟ್ಟು ಬಿಡು ಅಂತ ಹೇಳಕ್ ಇಷ್ಟಪಡ್ತೀನಿ. ನಿನ್ ಕೈಲಿ ಏನು ಆಗೋದಿಲ್ಲ, ಅದು ನಮ್ಗೆ ಗೊತ್ತಿರೋ ವಿಚಾರ. ಹಾಗಾಗಿ ನೀ ಸಂಘಟನೆ ಹೆಸರಲ್ಲಿ ನಿನ್ ಜೀವನ ಕಟ್ಕೊಳ್ಳೋದನ್ನ ಬಿಟ್ಟು ಏನೋ ಒಂದು ಬೇರೆ ಯಾರೋ ಏನೋ ಕೊಡಿಸ್ತಾ ಇದ್ದಾರೆ, ಅದನ್ನ ತಗೊಳಕ್ಕೆ ನೌಕರರು ರೆಡಿ ಇದ್ದಾರೆ. ಹಾಗಾಗಿ ನೀನ್ ತಟಸ್ಥವಾಗಿರಪ್ಪ ಅಂತೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ನಾನು ಈ ಮಾತನ್ನ ಹೇಳ್ತಾ ಇರೋದು ಇಡೀ ನಮ್ಮ ಸಾರಿಗೆ ನೌಕರರು ಪರವಾಗಿ ಹೇಳ್ತಾ ಇದ್ದೀನಿ. ನಾನು ಯಾವುದೇ ಆ ಸಂಘಟನೆ ಅದು ಇದು ಅಂತ ಹೇಳಕ್ ಹೋಗಲ್ಲ. ಈಗ ನಾನು ಹೇಳ್ತಾ ಇರೋದು ಇಡೀ ನಮ್ಮ ಸಾರಿಗೆ ನೌಕರರ ಪರವಾಗಿ ಈ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಮಹಾನ್ ಸಂಘಟನೆ ನಾಯಕ ನೀನು ದಯವಿಟ್ಟು ತಟಸ್ಥವಾಗಿರಪ್ಪ, ನೀನೇನು ಮಾಡಕ್ ಹೋಗ್ಬೇಡ, ದಯವಿಟ್ಟು ತಟಸ್ಥವಾಗಿರು, ಅದೇ ಸಾಕು ಸಾರಿಗೆ ನೌಕರಿಗೆ. ಅದೇ ನೀನು ತಟಸ್ಥವಾಗಿದ್ರು ಸಾಕು, ಅದೇ ಮಹಾನ್ ಅನುಕೂಲ ಕಣೋ ಮಾರಾಯ, ನೀನು ಸುಮ್ಮನಿದ್ ಬಿಡು. ಕೊನೆಯದಾಗಿ ಇನ್ನೊಂದು ವಿಚಾರ ನಮ್ಮ ಸಾರಿಗೆ ನೌಕರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಏನೀಗ ಒಂದು ಚಾರ್ಜ್ ಶೀಟ್ಗೆ ಸಂಬಂಧಪಟ್ಟ ಹಾಗೆ ಜಂಟಿ ಕ್ರಿಯೆ ಸಮಿತಿಯಿಂದ ಒಂದು ಲೆಟರ್ನ ಈಗ ಬಿಡುಗಡೆ ಮಾಡಿದ್ದಾರೆ. ಅದನ್ನ ತಾವೆಲ್ಲರೂ ಭರ್ತಿ ಮಾಡಿ ಸಲ್ಲಿಸಿ. ಆಮೇಲೆ ಅದರ ಜೊತೆಗೆ ಕೊನೆಯದಾಗಿ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಮಹಾನ್ ಸಂಘಟನೆ ನಾಯಕ, ದುರಂತ ನಾಯಕ ಅವನು ಹೇಳೋದು, ದಯವಿಟ್ಟು ನೀನ್ ಏನು ಮಾಡಕ್ ಹೋಗ್ಬೇಡಪ್ಪ, ನೀನೇನು ಅಲ್ಲಿ ಕಡ್ಡಿ ಅಲ್ಲಾಡ್ಸಕ್ ಹೋಗ್ಬೇಡ. ಏನು ಅವತ್ತು ಐದನೇ ತಾರೀಕು ಏನ್ ನಡೀತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಜಂಟಿ ಕ್ರಿಯೆ ಸಮಿತಿ ಅವ್ರು ಏನ್ ಮಾಡ್ಬೇಕು, ಕಾನೂನು ಪ್ರಕ್ರಿಯೆ ಏನ್ ಮಾಡ್ಬೇಕು ಅವರು ಅದನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ನೀನು ಏನು ಮಾಡಕ್ ಹೋಗ್ಬೇಡ. ನಿಂದೇನಿದೆ ಸರಿ ಸಮಾನು ಸರಿಯಾಗಿ ವೇತನ, ಅದೇನು ಸರಿಯಾಗಿರೋ ಸಾಮಾನು ವೇತನ ಎಂತದು ಅದು ನೀನು ಅದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೊ. ಜಂಟಿ ಕ್ರಿಯಾ ಸಮಿತಿ ತನ್ನ ಹೋರಾಟದಲ್ಲಿ ಯಾವ್ಯಾವ ನೌಕರಿಗೆ ಏನೇನು ತೊಂದರೆ ಆಗಿದೆ ಅದನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಆ ಜಂಟಿ ಕ್ರಿಯಾ ಸಮಿತಿ ಸಕ್ರಿಯವಾಗಿದೆ. ಅದ್ರ ಬಗ್ಗೆ ನೀನು ತಲೆ ಕೆಡ್ಸ್ಕೊಳ್ಳೇ ಬೇಡ. ಪಾಪ ಮಹಾದೇವರಿಗೆ ಹೇಳಿದ್ದೀಯ, ನಾನು ಬಹಳ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿದ್ದೀನಿ ಅಂತ. ನೀನ್ ತಲೆ ಕೆಡ್ಸ್ಕೊಬೇಡ ಮರೆಯ, ಬಿಟ್ಬಿಡೋ. ಸುಮ್ಮನೆ ಹಿಂಗ್ ಹೇಳ್ಕೊಂಡು ಸಿಂಪತಿ ಗಿಟ್ಸ್ಕೊಳಕ್ ಬರ್ತಾ ಇದ್ದೀಯ ಅಷ್ಟೇ ನೀನು. ನಾನೇನೋ ಮಾಡ್ತಾ ಇದ್ದೀನಿ ಅಂತ ಹೇಳಿ ಸಿಂಪತಿ ಗಿಟ್ಸ್ಕೊಳಕ್ ಬರ್ತಾ ಇದ್ದಿ. ಈ ಸಿಂಪತಿ ಗಿಟ್ಸ್ಕೊಳಕ್ಕೆ ಈ ಕುತಂತ್ರನ ಉಪಯೋಗಿಸೋದ ಬಿಟ್ಬಿಟ್ಟು ದಯವಿಟ್ಟು ನಿನ್ ಕೆಲಸ ನೀನ್ ಮಾಡ್ಕೊಂಡು ಸೈಲೆಂಟ್ ಆಗಿರಪ್ಪ. ನೈಂಟಿ ಸೆವೆನ್ ಪರ್ಸೆಂಟ್ ಬೆಂಬಲ ಇರೋ ಮಹಾ ಸಂಘಟನೆ ನಾಯಕ ನಿನಗೆ ಏನು ನೈಂಟಿ ಸೆವೆನ್ ಪರ್ಸೆಂಟ್ ಯಾವಾಗ ಬೆಂಬಲ ಇತ್ತು ಅನ್ನೋದನ್ನ ನಾವು ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ನೋಡಿದೀವಿ. ಹಾಗಾಗಿ ನೀನ್ ದ ಸುಮ್ಮನೆ ತಟಸ್ಥವಾಗಿ ಇದ್ಬಿಡು ಸಾಕು, ಇನ್ನೇನು ಮಾಡಕ್ ಹೋಗ್ಬೇಡ. ಜಂಟಿ ಕ್ರಿಯೆ ಸಮಿತಿ ಏನ್ ಮಾಡ್ಬೇಕು ನೌಕರರಿಗೆ ಸಂಬಂಧಪಟ್ಟಂತ ವಿಚಾರದಲ್ಲಿ ಅದನ್ನ ಕ್ರಮಗಳನ್ನ ಆಲ್ರೆಡಿ ಮಾಡ್ತಾ ಇದೆ. ಅದಕ್ಕೆ ತಕ್ಕಂತೆ ಏನೇನ್ ಮಾಡ್ಬೇಕು ಮಾಡ್ತಾ ಇದೆ. ದಯವಿಟ್ಟು ನೀವು ಸುಮ್ಮನೆ ಇದ್ಬಿಡು. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀವಿ. ಆಮೇಲೆ ನಮ್ಮೆಲ್ಲ ಅವನ್ ಬಿಡ್ರಿ, ಅವನ್ನ ಇದು ಮಾತಾಡೋದು ನಮಗೂ ಶೋಭೆ ತರೋದಲ್ಲ, ಅತಿಯಾಗಿ ಮಾತಾಡಿದ್ರೆ ಇಲ್ಲೇ ಒಂದ್ ಸೈಡ್ ತಳ್ಬಿಡೋಣ ಈಗ. ದಯವಿಟ್ಟು ನಮ್ಮೆಲ್ಲ ಸಾರಿಗೆ ನೌಕರರಿಗೂ ಕೊನೆಯದಾಗಿ ಏನು ಎಲ್ಲರಿಗೂ ಚಾರ್ಜ್ ಶೀಟ್ ಬಂದಿದೆ ಐದನೇ ತಾರೀಕದ ಒಂದು ಹೋರಾಟದ ಸಂಬಂಧವಾಗಿ, ಅದು ಸಂಬಂಧಪಟ್ಟಂತೆ ಜಂಟಿ ಕ್ರಿಯೆ ಸಮಿತಿ ಈ ಒಂದು ಅದಕ್ಕೇನು ಪ್ರತ್ಯುತ್ತರ ನೀಡಬೇಕು ಅನ್ನೋದನ್ನ ಈಗ ಆಲ್ರೆಡಿ ರೆಡಿ ಮಾಡಿ ಎಲ್ಲ ಕಡೆ ವಾಟ್ಸಪ್ಪಲ್ಲಿ ಕಳಿಸಿದೀವಿ, ಕಳಿಸ್ತಾ ಇದ್ದೀವಿ. ತಲುಪದೇ ಇರೋರು ದಯವಿಟ್ಟು ನಮ್ಮ ನಂಬರ್ಗಾರು ಫೋನ್ ಮಾಡಿ, ಇಲ್ಲ ಯಾವ್ದಾದ್ರು ಮುಖಂಡರ ನಂಬರ್ಗೆ ಫೋನ್ ಮಾಡಿ ಅದನ್ನು ತಗೊಳ್ಳಿ. ಜಂಟಿ ಕ್ರಿಯೆ ಸಮಿತಿ ಏನು ಆ ಚಾರ್ಜ್ ಶೀಟ್ ಚಾರ್ಜ್ ಶೀಟಿಗೆ ಸಂಬಂಧಪಟ್ಟ ಹಾಗೆ ಒಂದು ಕ್ರಮನ ವಹಿಸಿದೆ. ಅದು ಅತಿ ಶೀಘ್ರದಲ್ಲೇ ಬಗೆಹರಂತ ನಿಟ್ಟಿನಲ್ಲಿ ಆದಷ್ಟು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಯಾವುದೇ ನೌಕರರು ಆತಂಕಕ್ಕೆ ಒಳಗಾಗಬೇಡಿ, ಹಂಗಾಗೋಯ್ತು ಹಿಂಗಾಗೋಯ್ತು ಅಂತ. ದಯವಿಟ್ಟು ಕೆಲವರೆಲ್ಲ ಆತಂಕಕ್ಕೆ ಒಳಗಾಗಿದ್ರಿ. ಅದು ಯಾರು ಆತಂಕಕ್ಕೆ ಒಳಗಾಗಿದ್ದೀರೋ ಇಲ್ಲ ಬೇಕು ಅಂತ ನಮಗೆ ಈ ಥರ ಪ್ರಶ್ನೆ ಮಾಡ್ತಿರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಜಂಟಿ ಕ್ರಿಯಾ ಸಮಿತಿ ನೌಕರರ ಪರವಾಗಿದೆ, ಆ ಕೆಲಸನ ಮಾಡಿದೆ, ಮಾಡ್ತಾ ಇದೆ. ಹಾಗಾಗಿ ಯೋಚನೆ ಮಾಡಬೇಡಿ. ಜಂಟಿ ಕ್ರಿಯಾ ಸಮಿತಿ ಬಿಟ್ಟಿರುವಂಥ ಒಂದು ಲೆಟರ್ನ ನೀವು ಪ್ರಿಂಟ್ ಹಾಕ್ಸ್ಕೊಂಡು ಅದಕ್ಕೆ ಒಂದು ನಿಮ್ಮ ಹೆಸರು ಸೈನ್ ಹಾಕಿ ಕೊಡಿ ಅಂತ ಹೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ. ಎಲ್ಲರಿಗೂ ಧನ್ಯವಾದಗಳು. ಆಮೇಲೆ ಹಲವಾರು ಜನ ಏನು ಯಾವ ರೀತಿ ರಿಪ್ಲೈ ಕೊಡು ಅಂತ ಕೇಳಿದರೆ ಎಲ್ಲರಿಗೂ ಈಗ ಆಲ್ಮೋಸ್ಟ್ ಇವತ್ತು ನೈಟ್ ಈಗಲೇ ಬರ್ತದೆ. ಇವತ್ತು ನೈಟ್ ಎಲ್ಲ ಗ್ರೂಪ್ಗೂ ಫಾರ್ವರ್ಡ್ ಆಗ್ತದೆ. ಆ ಕೆಲಸನ ನಾವು ಕೂಡ ಮಾಡ್ತೀವಿ. ದಯವಿಟ್ಟು ಆ ಕೆಲಸನ ಮಾಡಿ. ಈ ಮಹಾನ್ ಸಂಘಟನೆ ನಾಯಕನಿಗೆ ದಯವಿಟ್ಟು ನೀವು ದೂರ ಇಡಿ. ಅವ್ನು ನೀವೇ ಹೇಳಬೇಕು, ನೀವು ಸುಮ್ಮನಿರಪ್ಪ ಅಂತ ಕೆಲವರೆಲ್ಲ ಹೇಳಿದ್ರಿ, ಇನ್ನೊಂದಷ್ಟು ಹೇಳಿ, ಎಲ್ಲರೂ ಬುದ್ಧಿ ಕಲೀಲಿ ಆ ಮಹಾನ್ ಸಂಘಟನೆ ನಾಯಕ. ನಮಸ್ಕಾರಗಳು. ನಾವು ಜಗದೀಶ್ ಅಲಿಯಾಸ್ ಕುದುರೆ ಜಗದೀಶು, ಘಟಕ ಮೂವತ್ತೊಂದು, ಸುಮ್ಮನಹಳ್ಳಿ. ಇನ್ನು ಇನ್ನೇನು ಹೇಳೋಕ್ಕೆ ಇಷ್ಟ ಇಲ್ಲ, ಸಾಕು, ಜಾಸ್ತಿ ಆಯಿತು ಅನಿಸ್ತದೆ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ, ಬಾಯ್, ಗುಡ್ ನೈಟ್.